Audio Jungle.
ವನ್ನು PSI ಸಾಹೇಬರು, ಸನ್ಮಾನ್ಯ ಶ್ರೀ IH ರೀತಿ ಸಾಹೇಬರು ಅದನ್ನ ನೇತೃತ್ವ ವಹಿಸಿಕೊಳ್ತಾ IH ರೀತಿ ಸಾಹೇಬರು ಈ ಕಾರ್ಯಕ್ರಮವನ್ನ, ಈ ಒಂದು ಪರೇಡ್ ಅನ್ನ ಮುನ್ನಡೆಸ್ತಾ ಇದ್ದಾರೆ. ಎರಡನೇ ತಂಡ ಗೃಹ ರಕ್ಷಕ ದಳ ತಂಡ, ಹೋಮ್ ಗಾರ್ಡ್ ತಂಡ. ರಾಷ್ಟ್ರ ಧ್ವಜಕ್ಕೆ ಗೌರವ ಅರ್ಪಣೆಯನ್ನ ಒಂದು ಪೊಲೀಸ್ ತಂಡ ಅತ್ಯಂತ ಶಿಸ್ತಿಂದ ನೀಡ್ತಾ ಇರ್ತಕ್ಕಂಥದ್ದು. ಪೊಲೀಸ್ ತಂಡದ ನೇತೃತ್ವ, ಒಟ್ಟು ತಂಡದ ಎಲ್ಲ ತಂಡಗಳ ನೇತೃತ್ವವನ್ನ IH ಸಾಹೇಬರು, PSI ಸಾಹೇಬರು. ಎರಡನೇ ತಂಡ ಗೃಹ ರಕ್ಷಕ ದಳದ ತಂಡ. ಇದರ ನಾಯಕತ್ವವನ್ನ ಶ್ರೀಯುತ BN Cheppi ಅವರು ವಹಿಸಿಕೊಂಡಿದ್ದಾರೆ. ಅತ್ಯಂತ ಶಿಸ್ತಿನಿಂದ ಆ ತಂಡವು ಕೂಡ, ಹೋಂಗಾರ್ಡ್ ತಂಡವು ಕೂಡ ಭಾಗವಹಿಸ್ತಾ ಇರ್ತಕ್ಕಂಥದ್ದು. ಇದಾದ ನಂತರ ನಮ್ಮ ಗದಗ ಜಿಲ್ಲೆಯಲ್ಲಿಯೇ ಒಂದು ಉತ್ತಮ ಮಾಣಿ, ಇವರಿಗೆ ಮಾರ್ಗದರ್ಶಕರಾಗಿ ಶ್ರೀಯುತ ಸಿದ್ದೇಶ್ ಗುರುಗಳು. ಅತ್ಯಂತ ಶಿಸ್ತಿನ, ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಸ್ಕೂಲ್ ಚಂದನದ ಬ್ಯಾಂಡ್ ತಂಡ ಎರಡನೇ ತಂಡವಾಗಿ ಇದೀಗ ಸಾಗ್ತಾ ಇದೆ. ಮೂರನೇ ತಂಡ ಸ್ಕೂಲ್ ಚಂದನ ತಂಡದ ಆದ ನಂತರ ನಾಲ್ಕನೇ ತಂಡ ಯೂನಿಕ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್. ಈ ತಂಡದ ನಾಯಕತ್ವವನ್ನು ಕುಮಾರಿ ಸೃಷ್ಟಿ ಸುರುಗಿ, ಇದರ ಮಾರ್ಗದರ್ಶಕರಾಗಿ ಲಕ್ಷ್ಮಣ್ ಲಮಾಣಿ. ಅತ್ಯಂತ ಶಿಸ್ತಿನಿಂದ ಆ ತಂಡ ಸಾಗಿ ಬರ್ತಾ ಇದೆ. ನಾವೆಲ್ಲರೂ ಕೂಡ, ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟಿ ಆ ಮಕ್ಕಳಿಗೆ ಹುರಿದುಂಬಿಸಬೇಕು. ತಾವೆಲ್ಲರೂ ಕೂಡ ಚಪ್ಪಾಳೆಯ ಮೂಲಕ ಅವರನ್ನು ಹುರಿದುಂಬಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಐದನೇ ತಂಡವಾಗಿ ಲಿಟಲ್ ಹಾರ್ಟ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ತಂಡ ಈಗ ಸಾಗಿ ಬರ್ತಾ, ಶಿಸ್ತಿನಿಂದ ಅಲಂಕೃತಗೊಂಡಿರ್ತಕ್ಕಂಥ ಒಂದು ಅತ್ಯಂತ ಸಂಭ್ರಮದಿಂದ ಪಾಲ್ಗೊಂಡಿರ್ತಕ್ಕಂಥ ಲಿಟಲ್ ಹಾರ್ಟ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ತಂಡ, ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ದೂದ್ಪುರ ಉರ್ದು ಪ್ರೌಢಶಾಲೆ ಲಕ್ಷ್ಮೇಶ್ವರದ ವಿದ್ಯಾರ್ಥಿನಿಯರು ಅತ್ಯಂತ ಸಂಭ್ರಮದಿಂದ ಪಾಲ್ಗೊಂಡಿರ್ತಕ್ಕಂಥದ್ದು. ನಾವೆಲ್ಲರಿಗೂ ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತ ಮಾಡಿಕೊಳ್ಳೋಣ. ಕುಮಾರಿ BB Hajra Koppal ನಾಯಕತ್ವದಲ್ಲಿ ಶ್ರೀಯುತ KY ಮೇಲಿನಮನಿ ಗುರುಗಳು, CY ಮೇಲಿನಮನಿ ಗುರುಗಳು ಅದರ ಮಾರ್ಗದರ್ಶಕರಾಗಿ. ಅದಾದ ನಂತರ ಬರ್ತಾ ಇರ್ತಕ್ಕಂಥದ್ದು ಸೆವೆಂತ್ ಡೇ ಅಡ್ವೆಂಟಿಸ್ಟ್ ಪ್ರೌಢಶಾಲೆ ತಂಡ. ಈ ಸೆವೆಂತ್ ಡೇ ಅಡ್ವೆಂಟಿಸ್ಟ್ ಪ್ರೌಢಶಾಲೆಯ ನಾಯಕತ್ವವನ್ನು ಕುಮಾರ್ ಸಮೀರ್ ಮಾಗಡಿ, ಅವರ ಮಾರ್ಗದರ್ಶಕರಾಗಿ ಶ್ರೀ ಕುಮಾರ್ ಅವರು. ಇದಾದ ನಂತರ ಬರ್ತಾ ಇರ್ತಕ್ಕಂಥದ್ದು SSBR Ambedkar ಪ್ರೌಢಶಾಲೆ, ಕುಮಾರಿ ಸುಜಾತ ಹಳಗಣ್ಣವರ್ ಅದರ ನಾಯಕತ್ವ, ಅದರ ಮಾರ್ಗದರ್ಶಕರಾಗಿ ಶ್ರೀಯುತ VB Hoogar ಗುರುಗಳು. ಕೊನೆಯದಾಗಿ SDPMB women's degree college ತಂಡ, ಇದರ ನಾಯಕತ್ವವನ್ನು ಕುಮಾರಿ ಸಾವಿತ್ರಿ ಪೂಜಾರ್, ಅದರ ಮಾರ್ಗದರ್ಶಕರಾಗಿ ಶ್ರೀ ಸಂಜು ಪಾರ್ಕೇರ್. ಹೀಗೆ ಒಟ್ಟು ಒಂಬತ್ತು ತಂಡಗಳು ಅತ್ಯಂತ.